ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೀವು ನೋಡ್ತಾ ಇದ್ದೀರಾ Divya Laki YouTube channel. ನಾನು ನಿಮ್ಮ ಪ್ರೀತಿಯ ದಿವ್ಯಾ. ತುಂಬ ದಿನ ಆದಮೇಲೆ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ಏನಕ್ಕಪ್ಪ ಅಂದರೆ ಏನಕ್ಕೆ ಅಂತ ಗೊತ್ತಿಲ್ಲ, ವ್ಲಾಗ್ ಸ್ಟಾರ್ಟ್ ಮಾಡೋದು ಮತ್ತು ಸುಮ್ಮನಾಗೋದು ಇದೇ ಥರನೇ ಮಾಡ್ತಾಯಿದೆ. ಸೊ ಇನ್ಮೇಲೆ ಹಾಗೆ ಮಾಡೋದು ಬೇಡ, ಕಂಟಿನ್ಯೂಸ್ ಆಗಿ ವ್ಲಾಗ್ ಮಾಡೋಣ ಅಂತೇಳಿ ಜೋಶಲ್ಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಬೆಳಗ್ಗೆ ಎದ್ದು ಮಕ್ಕಳಿಗೆ ಅಂತ ಹಾಲು ಕಾಯಿಸ್ಕೊಟ್ಟಿದ್ದಾಯಿತು. ಹಾಗೆ ನನಗೆ ಡಿಟಾಕ್ಸ್ ಡ್ರಿಂಕಿಗೆ ಅಂತೇಳಿ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನ ಮಾಡಿಕೊಂಡು ಕುಡಿದೆ. ಇವಾಗ ತಿಂಡಿಗೆ ಏನಾದರೂ ರೆಡಿ ಮಾಡೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ನಾನು ದಿಢೀರ್ ದೋಸೆ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಸೊ ರೆಸಿಪಿನ ನಿಮ್ಮ ಜೊತೆಗೂ ಶೇರ್ ಮಾಡೋಣ ಅಂತ ಹೇಳಿ ಶೇರ್ ಮಾಡ್ಕೊತಾ ಇದ್ದೀನಿ. ಇದಕ್ಕೇನಿಲ್ಲ, ಒಂದು ಗ್ಲಾಸ್ ಆಗುವಷ್ಟು ರವೆನ ತೊಗೊಂಡಿದ್ದೀನಿ. ಅಂದರೆ ಉಪ್ಪಿಟ್ಟಿನ ರವೆ ಬರುತ್ತಲ್ವ, ಆ ರವೆನ ತೊಗೊಂಡಿದ್ದೀನಿ. ಅರ್ಧ ಗ್ಲಾಸ್ ಆಗುವಷ್ಟು ಅವಲಕ್ಕಿನ ತೊಗೊಂಡಿದ್ದೀನಿ. ಸೊ ಇದಕ್ಕೆ ನಾನು ಒಂದು ಟೀ ಗ್ಲಾಸ್ ಆಗುವಷ್ಟು ಮೊಸರನ್ನ ಹಾಕ್ಕೊತಾ ಇದ್ದೀನಿ. ಆದಷ್ಟು ಹುಳಿ ಮೊಸರನ್ನೇ ಹಾಕ್ಕೊಳ್ಳೋದಕ್ಕೆ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಸೊ ಇದನ್ನೆಲ್ಲ ನೋಡಿ ಇಷ್ಟು ನೀರನ್ನ ಹಾಕ್ಕೊಂಡು ಕಲಸಿಟ್ಕೊತಾ ಇದ್ದೀನಿ. ಅಂದರೆ ಇದನ್ನಿನ್ನೂ ರುಬ್ಬಿಲ್ಲ, ಇದು ಸ್ವಲ್ಪ ನೆನಿಬೇಕು. ಸೊ ಹಾಗಾಗಿ ಇಷ್ಟು ನೀರನ್ನ ಹಾಕಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ನೀವು ಅಷ್ಟೊತ್ತಿಗೆ ಏನು ಮಾಡಬೇಕು ಅಂದರೆ ಚಟ್ನಿಗೆ ಏನಾದರೂ ಮಾಡ್ಕೊಳ್ಳೋದಿದ್ರೆ ಚಟ್ನಿನ ರೆಡಿ ಮಾಡ್ಕೊಂಡ್ಬಿಡಿ. ನಾನು ನೋಡಿ ಇಲ್ಲಿ ನಾನು ಚಟ್ನಿ ಎಲ್ಲ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಒಂದು ಕಾಲು ಗಂಟೆ ಆಗಿತ್ತು. ನೀವು ಅದು ಬೇಕಾದ್ರೆ ಒಂದು ಹತ್ತು ನಿಮಿಷ ನೆನೆಸಿಟ್ರು ಸಾಕಾಗ್ಬಿಡುತ್ತೆ. ಒಂದು ಅರ್ಧ ಗಂಟೆ ನಿಮ್ಗೆ ಎಷ್ಟು ಬೇಕೋ ಅಷ್ಟೊತ್ತು ನೆನೆಸಿಡ್ಬೋದು. ಹತ್ತು ನಿಮಿಷದೊಳಗಡೆ ಅಂತೂ ತೆಗ್ದು ರುಬ್ಬೋದಕ್ಕೆ ಹೋಗ್ಬಿಡಿ. ಮಿನಿಮಮ್ ಅಂದರೂ ಹತ್ತು ನಿಮಿಷ ಅಂತೂ ನೆನಿಲೇಬೇಕು. ನಾನೇನೊಂದು ಕಾಲು ಗಂಟೆ ನೆನೆಸಿಟ್ಕೊಂಡಿದ್ದೆ. ಇನ್ನು ನೆನೆಸಿಟ್ಟಿರೋ ಅಂಥ ರವೆ ಮತ್ತು ಅವಲಕ್ಕಿ ಎರಡು ನೀರನ್ನ ಚೆನ್ನಾಗಿ ಅಬ್ಸರ್ವ್ ಮಾಡಿಕೊಂಡು ಸಾಫ್ಟ್ ಆಗಿತ್ತು. ಸೊ ಇವಾಗ ಅದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಸ್ವಲ್ಪನೇ ಸ್ವಲ್ಪ ನೀರನ್ನ ಹಾಕ್ಕೊಂಡು ಮಿಕ್ಸಿ ಜಾರ್ನಲ್ಲಿರೋದನ್ನೆಲ್ಲ ಒಂದು ಸರಿ ಹಾಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೀರು ಜೊತೆಗೆ. ಇವಾಗ ನಾನು ರುಬ್ಕೊಂಡು ಬರೋಣ ಅಂಥೇಳಿ ರುಬ್ಕೊಂಡು ಬಂದಿದ್ದೀನಿ. ನೀವು ಯಾವ ಹದಕ್ಕೆ ರುಬ್ಬಬೇಕು ಅಂದರೆ ನೀವು ಮಾಮೂಲಿ ದೋಸೆ ಮಾಡ್ತೀರಲ್ವಾ, ಸೊ ದೋಸೆ ಬ್ಯಾಟರ್ ಯಾವ ರೀತಿ ರುಬ್ಕೊಳ್ಬೇಕು ಅದೇ ರೀತಿ ರುಬ್ಕೊಳ್ಳಿ ಸಾಕು, ಇನ್ನೇನು ಚೇಂಜಸ್ ಇಲ್ಲ ಇದರಲ್ಲಿ. ನಾವು ಅದರಲ್ಲಿ ಅಕ್ಕಿ ಮತ್ತು ಅವಲಕ್ಕಿ ಉದ್ದಿನ ಬೇಳೆ ಇದನ್ನೆಲ್ಲ ಹಾಕ್ತೀವಿ. ಇದೇನು ಹಾಕ್ದಂಗೆ ಇದನ್ನು ಆರಾಮಾಗಿ ಮಾಡ್ಕೊಳ್ಬೋದು. ಸೊ ಒಂದು ಹಾಫ್ ಆನ್ ಅವರ್ ಅಂತ ಅಂದ್ಕೊಳ್ಳಿ, ನಾನೇನು ಅಷ್ಟೋ ಇಷ್ಟೋ ಟೈಮೆಲ್ಲ ಹೇಳೋದಕ್ಕೆ ಹೋಗೋಲ್ಲ. ಒಂದು ಟೆನ್ ಮಿನಿಟ್ಸ್ ನೆನೆಯೋದಕ್ಕೆ ಅಂತೇಳಿ ಮತ್ತು ಇದನ್ನೆಲ್ಲ ರುಬ್ಬಿ ಇದಕ್ಕೆ ಸ್ವಲ್ಪ ಉಪ್ಪು ಹಾಗೆ ಸ್ವಲ್ಪ ಸೋಡಾನ ಹಾಕ್ಕೊತಾ ಇದ್ದೀನಿ. ಇದನ್ನು ಸೋಡಾ ನೀವು ಬೇಕಾದ್ರೆ ಸ್ಕಿಪ್ ಮಾಡ್ಕೊಳ್ಬೋದು, ಸೋಡಾ ಹಾಕಲೇಬೇಕು, ಏಕೆಂದರೆ ನಾವು ಇನ್ಸ್ಟೆಂಟಾಗಿ ಮಾಡ್ತಾ ಇದ್ದೀವಲ್ವ, ಸೊ ಅದಕ್ಕೋಸ್ಕರ ಸೋಡಾ ಹಾಕಲೇಬೇಕು. ನೀವು ಬೇಕಿ ಅಂದರೆ ಪ್ಲಫಿ ಪ್ಲಫಿಯಾಗಿ ಬರಬೇಕು ನಾವು ದೋಸೆ ಅನ್ನೋದಾದರೆ ಹಾಕ್ಕೊಳ್ಳಿ, ಇಲ್ಲ ಬೇಡ ಅನ್ನೋದಾದರೆ ನೀವು ಬೇಕಂದರೆ ಅದನ್ನು ಸ್ಕಿಪ್ ಮಾಡ್ಬೋದು. ನಾನು ಸೋಡಾ ಹಾಕ್ದಂಗೆ ಮಾಡಿ ಯಾವತ್ತೂ ಟ್ರೈ ಮಾಡಿಲ್ಲ, ನೀವು ಬೇಕಾದರೆ ಒಂದು ಸರಿ ಟ್ರೈ ಮಾಡಿ ನೋಡಿ. ಇದಾದಮೇಲೆ ಸ್ವಲ್ಪ ತವಾ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ನೀರನ್ನ ಚುಮ್ಕಿಸಿ ದೋಸೆನ ಹಾಕ್ಕೊತಾ ಇದ್ದೀನಿ. ಅಂದರೆ ನೀವು ಜಾಸ್ತಿ ಚೆನ್ನಾಗಿ ಉಜ್ಜೋದಕ್ಕೆ ಹೋಗ್ಬಿಡಿ, ಮಸಾಲೆ ದೋಸೆ ಟೈಪಲ್ಲಿ ನಮಗೆ ತೆಳ್ಳಗೆ ಪೇಪರ್ ಥರ ಬೇಕು ಅದೆಲ್ಲ ಬರೋದಿಲ್ಲ. ನೀವು ಮಾಮೂಲಿ ಸೆಟ್ ದೋಸೆ ಬರುತ್ತಲ್ವ, ಸೊ ಅಷ್ಟು ಮಂದವಾಗಿ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ದೋಸೆ. ನಾನು ನೋಡಿ ಮಾಮೂಲಿ ಸೆಟ್ ದೋಸೆ ಹಾಕ್ಕೊತೀವಲ್ವ ಅದೇ ಥರನೇ ಹಾಕ್ಕೊಂಡಿದ್ದೀನಿ. ಸೊ ಮಕ್ಕಳಿಗೆ ಕೊಡ್ತಾ ಇರೋದ್ರಿಂದ ಸ್ವಲ್ಪ ತುಪ್ಪನೂ ಹಾಕ್ಕೊತಾ ಇದ್ದೀನಿ. ನಮ್ಮ ಮಕ್ಳಿಗಂತೂ ತುಪ್ಪ ಇಲ್ಲ ಅಂದರೆ ಅಷ್ಟೊಂದು ಇಷ್ಟ ಆಗೋದಿಲ್ಲ.
ಸೊ ಹಾಗಾಗಿ ಅವ್ರಿಗೆ ತುಪ್ಪನ ಹಾಕಿ ಕೊಡ್ತೀನಿ. ಈ ದೋಸೆ ಅಂತಲ್ಲ, ನಾರ್ಮಲಾಗಿ ನಾನು ಯಾವುದೇ ಥರ ದೋಸೆ ಮಾಡಿದ್ರು ಅವ್ರಿಗೆ ಕೊಡ್ತಾಯಿದ್ದೀನಿ ಅಂದರೆ ತುಪ್ಪನ ಹಾಕಿನೇ ಕೊಡ್ತೀನಿ. ಸೊ ನೋಡಿ, ಇವಾಗ ಟರ್ನ್ ಮಾಡಿದೆ ಅಲ್ವಾ, ಎಷ್ಟು ಚೆನ್ನಾಗಿ ಬಂದಿದೆ. ಎಲ್ಲೂ ಕಿತ್ತೋಗೋದಿಲ್ಲ, ಏನೂ ಆಗೋದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ ದೋಸೆ. ತಿನ್ನೋದಕ್ಕೂ ಅಷ್ಟೇ ತುಂಬ ರುಚಿಯಾಗಿರುತ್ತೆ. ಮಾಮೂಲಿ ದೋಸೆ ಯಾವಾಗಲೂ ಮಾಡ್ತಾನೆ ಇರ್ತೀವಿ, ನೀವು ಅರ್ಜೆಂಟಾಗಿ ಮಾಡ್ಕೊಳ್ಬೇಕು ಅಂದರೆ ಈ ಥರ ದೋಸೆನ ಆರಾಮಾಗಿ ಟ್ರೈ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿದ್ರಲ್ವ ಯಾವ ರೀತಿ ದೋಸೆ ಬಂತು ಅಂತ. ನೀವು ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ. ಇದಕ್ಕೆ ನೀವು ಕಾಯಿ ಚಟ್ನಿ, ಕಡಲೆ ಚಟ್ನಿ, ಯಾವ ರೀತಿ ಚಟ್ನಿನಾದರೂ ತೊಗೊಳ್ಬೋದು. ಕಾಂಬಿನೇಷನ್ ಮಾತ್ರ ಸೂಪರಾಗಿರುತ್ತೆ. ಅದ್ರ ಬದಲು ನೀವು ಗ್ರೇವಿ ಮಾಡ್ಕೊತೀವಿ, ಕೂಟ್ ಮಾಡ್ಕೋತೀವಿ ಅನ್ನೋದಾದರೂ ಮಾಡ್ಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ಟಿಫನ್ ಎಲ್ಲ ಮುಗಿಸ್ಕೊಂಡಿದ್ದು ಆದಮೇಲೆ ಮೋಹನ್ ಅವರು ಲಕ್ಷಯ್ ಸ್ಕೂಲ್ ಅಡ್ಮಿಷನ್ ಎಲ್ಲ ಮುಗಿಸ್ಕೊಂಡು ಯೂನಿಫಾರ್ಮ್ ಎಲ್ಲ ತೊಗೊಂಡು ಬಂದಿದ್ದರು. ಸೊ ಯೂನಿಫಾರ್ಮ್ ಸೈಜ್ ಎಲ್ಲ ಕರೆಕ್ಟಾಗಿ ಆಗುತ್ತಾ ಇಲ್ವಾ ಅಂತ ಚೆಕ್ ಮಾಡಿ ನೋಡ್ತಾಯಿದ್ರು. ಅಷ್ಟರೊಳಗಡೆ ನೋಡಿ ಕಿಶನ್ನು ಸಹ, ಅವನಿಗಂತೂ ಆ ರನ್ನಿಂಗ್ ಏನೇ ತಂದರೂ ಅವನಿಗೆ ತಂದಿರೋ ಅಷ್ಟು ಖುಷಿ ಪಡ್ತಾನೆ, ಎಲ್ಲನೂ ಒಂದು ಕಡೆಯಿಂದ ನೋಡ್ಕೊಂಡು ನಿಂತಿರ್ತಾನೆ. ಅದು ಅಲ್ಲದೆ ಇವತ್ತು ಲಕ್ಷ್ಯಕ್ಕೆ ಸಿಕ್ಕಾಪಟ್ಟೆ ಖುಷಿಯಾಗಿದೆ, ಏಕೆಂದರೆ ಇದೇ ಫಸ್ಟು ಅವನಿಗೆ ಸ್ಕೂಲ್ನಲ್ಲಿ ಬೆಲ್ಟ್ ಮತ್ತು ಟೈನ ಕೊಟ್ಟಿರೋದು. ಸೊ ಇನ್ಮೇಲೆ ಬೆಲ್ಟ್ ಮತ್ತು ಟೈ ಹಾಕ್ಕೊಳ್ಬೋದು ಅಂತ ಫುಲ್ ಖುಷಿ ಖುಷಿಯಾಗಿದ್ದ ಅವನು. ಅವ್ನ ಖುಷಿ ನೋಡೋದಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಖುಷಿ ಆಯ್ತಿತ್ತು. ಸೊ ಅವರಪ್ಪ ನೀಟಾಗೆಲ್ಲ ಬೆಲ್ಟೆಲ್ಲ ಹಾಕಿ ಟ್ರಯಲ್ ಮಾಡಿ ನೋಡ್ತಾ ಇದ್ದಾರೆ, ಎಲ್ಲ ಕರೆಕ್ಟಾಗಿ ಆಗ್ತಿದ್ಯಾ ನನ್ನ ಮಗನಿಗೆ ಇಲ್ವಾ ಅಂತ ಎಲ್ಲ ನೋಡ್ತಾ ಇದ್ದಾರೆ. ಇನ್ನು ನಾನು ಮತ್ತು ಮೋಹನ್ ಅವರು ಮಾತಾಡ್ಕೊತಿದ್ವಿ ಲಕ್ಷ್ಯನ ಪ್ರೀ ನರ್ಸರಿಗೆ ಸೇರಿಸ್ಬೇಕು ಅಂತ. ಆವಾಗ ಅಂದ್ಕೊತಿದ್ವಿ ಚೆನ್ನಾಗಿ ಆಟ ಆಡ್ಕೊಂಡಿದ್ದ, ಇವಾಗ ಆಗಲೇ ಸ್ಕೂಲ್ಗೆ ಹೋಗೋ ಮಟ್ಟಿಗೆ ಬೆಳೆದಿದ್ದಾನೆ ನನ್ನ ಮಗ ಅಂತ. ಪ್ರೀ ನರ್ಸರಿಗೆ ಹೋಗಿ ಸೇರಿಸ್ದಾಗ ಸಿಕ್ಕಾಪಟ್ಟೆ ಅಳ್ತಾನೆ ಅಂತ ನಾನು ಅಂದ್ಕೊಂಡಿದ್ದೆ, ಬಟ್ ಅವನು ಅಳ್ಳೇ ಇಲ್ಲ. ಅವನ್ನ ಕರ್ಕೊಂಡೋಗಿ ಬಿಟ್ಟು ನಾನು ಹತ್ಕೊಂಡು ವಾಪಸ್ ಬಂದಿದ್ದೀನಿ. ಏಕೆಂದರೆ ಗೇಟ್ ಹತ್ರಕ್ಕೆ ಬಿಟ್ಟು ಬರುವಾಗ ನನಗೇನೋ ಒಂಥರ ಫೀಲ್ ಆಗ್ತಿತ್ತು, ನನ್ನ ಮಗನ ಜೊತೆ ಆಟ ಆಡಿಕೊಂಡು ಎಷ್ಟು ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತಿದ್ದೆ, ಇವಾಗ ಆಗಲೇ ಅವ್ನು ಸ್ಕೂಲ್ಗೆ ಹೋಗ್ತಾ ಇದ್ದಾನೆಲ್ಲ ಅಂತ ನನಗೆ ಅಳು ಬಂದಿತ್ತು. ಬಟ್ ಅವನು ಅತ್ತೇ ಇರಲಿಲ್ಲ, ಅವ್ನಿಗೇನು ಗೊತ್ತಾಗಿರಲಿಲ್ಲ, ಅವನೆಲ್ಲೋ ಕರ್ಕೊಂಡು ಹೋಗ್ತಾರೆ ಅನ್ನೋ ಥರ ಫೀಲ್ ಇತ್ತು. ಅವ್ನು ಸ್ಕೂಲ್ಗೆ ಹೋಗಿ ಮತ್ತೆ ರಿಟರ್ನ್ ಬರುವಾಗ ನನ್ನ ಮುಖ ನೋಡಿ ಅಮ್ಮ ಅಂತ ಹತ್ಕೊಂಡು ಓಡಿ ಬಂದಿದ್ದು ನೆನಪು ಈಗಲೂ ಆಗ್ತಿದೆ. ಇಷ್ಟು ಬೇಗ ಅವನು ಫಸ್ಟ್ ಸ್ಟ್ಯಾಂಡರ್ಡ್ ಕೂಡ ಹೋಗ್ತಿದ್ದಾನೆ, ನನಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತಿದೆ, ಹೇಳ್ಕೊಳ್ಳೋದಕ್ಕಾಗ್ತಿಲ್ಲ ಅನ್ನೋಷ್ಟು ಖುಷಿ. ಅದನ್ನು ಬಿಟ್ಟರೆ ನೋಡಿ, ಈ ಥರ ರಜಾ ಕೊಟ್ಟಾಗ ಇಷ್ಟೊಂದು ಕ್ವಾಟ್ಲೆ ಕೊಡ್ತಾರೆ ನನಗೆ. ಎಷ್ಟು ಮನೆ ನಾನು ನೀಟಾಗಿ ಇಟ್ಕೊಂಡ್ರು ಈ ನನ್ನ ಮಕ್ಕಳು ಸೇರಿಕೊಂಡು ಈ ಥರ ಎಲ್ಲ ಹರಡಾಡ್ತಾರೆ. ಎಷ್ಟು ಅಂತ ಕ್ಲೀನ್ ಮಾಡಿ ಹೇಳಿ ನಾನು ತಾನೇ. ಮನೆಯಲ್ಲಿರೋ ಒಂದು ಸಾಮಾನು ಅದ್ರ ಪಾಡಿಗೆ ಅದನ್ನು ಇಡೋದಕ್ಕೆ ಬಿಡಲ್ಲ, ಎಲ್ಲ ಈ ಥರ ಗಬ್ಬೆಬ್ಸಿ ಇಟ್ಬಿಡ್ತಾರೆ. ಇವ್ರನ್ನೆಲ್ಲ ಮಲಗಿಸಿದಾದ್ಮೇಲೆ ನನಗೆ ಎಲ್ಲ ಕೆಲಸನೂ ಮತ್ತೆ ಒಂದು ಕಡೆಯಿಂದ ಶುರು ಮಾಡಬೇಕು. ಅದಕ್ಕೋಸ್ಕರ ದೇವ್ರ ಹತ್ರ ದಿನಾ ಪ್ರೇಯರ್ ಮಾಡ್ತಿದ್ದೀನಿ, ಯಾವಾಗಪ್ಪ ಸ್ಕೂಲ್ ಸ್ಟಾರ್ಟ್ ಆಗಿಬಿಡುತ್ತೆ ಅಂತ.
ಇನ್ನು ಮಧ್ಯಾಹ್ನದ ಊಟಕ್ಕೆ ಮೊಸರನ್ನ ಮಾಡಿಕೊಡೋಣ, ಬಿಸಿಲು ಜಾಸ್ತಿ ಇತ್ತು ಅಂತೇಳಿ ಮೊಸರನ್ನ ಮಾಡ್ತಾಯಿದ್ದೀನಿ. ಮೊಸರನ್ನ ಮಾಡೋದಕ್ಕೆ ಮೊದಲೇ ನಾನು ಅಕ್ಕಿ ಇಟ್ಕೊಂಡಿದ್ದೆ, ಅಂದರೆ ಅನ್ನ ಮಾಡ್ಕೊಂಡಿದ್ದೆ, ಸ್ವಲ್ಪ ಮೆತ್ತವಾಗೆ ಮಾಡ್ಕೊಂಡಿದ್ದೆ. ಇದಾದಮೇಲೆ ಒಂದು ಸ್ವಲ್ಪ ಹಾಲನ್ನ ಹಾಕ್ಕೊತಾ ಇದ್ದೀನಿ. ನಿಮಗೆ ಬೇಕಿದ್ದರೆ ಹಾಲನ್ನ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಅಂದರೆ ಒಬ್ಬೊಬ್ರಿಗೆ ಹಾಲು ಇಷ್ಟ ಆಗೋದಿಲ್ಲ ಅದ್ರ ಫ್ಲೇವರು. ಸೊ ಹಾಗಾಗಿ ನಾನು ಸ್ವಲ್ಪ ಅದನ್ನು ಬಿಸಿ ಮಾಡ್ಕೊತಾ ಇದ್ದೀನಿ. ಅನ್ನ ಮತ್ತು ಹಾಲು ಎರಡು ಒಂದಕ್ಕೊಂದು ಹೊಂದ್ಕೋಬೇಕು, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ನಾನು ಹಾಲೇನು ಇಲ್ಲಿ ಜಾಸ್ತಿ ಹಾಕ್ಕೊಂಡಿಲ್ಲ, ಒಂದು ಸ್ವಲ್ಪನೇ ಹಾಕ್ಕೊಂಡಿರೋದು. ಸೊ ಅದಕ್ಕೋಸ್ಕರ ನೋಡಿ ಬೇಗನೆ ಅಬ್ಸರ್ವ್ ಆಗಿದೆ ಹಾಲು ಮತ್ತು ಅನ್ನ ಎರಡೂ. ಈ ಥರ ಮಿಕ್ಸ್ ಮಾಡಿಕೊಂಡು ಒಂದು ಸೈಡಲ್ಲಿ ಇಟ್ಕೊತಾ ಇದ್ದೀನಿ. ಈ ಥರ ಇಟ್ಕೊಂಡಿದ್ದಾದಮೇಲೆ ಒಂದು ಒಗ್ಗರಣೆ ಹಾಕ್ಕೊಂಡ್ಬಿಡೋಣ. ಇದಕ್ಕೆ ಒಗ್ಗರಣೆಗೆ ನಾನಿಲ್ಲೊಂದು ಪ್ಯಾನ್ ಇಟ್ಕೊಂಡು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ರಾತ್ರಿ ನಾನು ಇದರಲ್ಲಿ ಬಜ್ಜಿ ಮಾಡಿದ್ದೆ, ಸೊ ಕಲರ್ ಆಗಿ ಕಾಣಿಸ್ತಿದೆ ಅಷ್ಟೇ. ಇದಕ್ಕೆ ಸ್ವಲ್ಪ ಸಾಸಿವೆನ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಚಿಟಪಟ ಚಿಟಪಟ ಅಂತ ಸಿಡ್ದಿದ್ದಾದಮೇಲೆ ಕಡಲೆಬೇಳೆನ ಹಾಕ್ಕೊತಾ ಇದ್ದೀನಿ. ಇದೆಲ್ಲ ನಿಮಗೆ ಎಷ್ಟು ಬೇಕಾದರೂ ಹಾಕ್ಕೊಬೋದು. ಕಡಲೆಬೇಳೆನ ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಹಾಗೆ ಸ್ವಲ್ಪ ಉದ್ದಿನಬೇಳೆ ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪನೇ ಕಲರ್ ಚೇಂಜ್ ಆಗೋವರೆಗೂ ಈ ಥರ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡ್ಕೊಂಡಿದ್ದ ಆದಮೇಲೆ ನಾನೀಗ ಕರಿಬೇವಿನ ಸೊಪ್ಪನ್ನು ಹಾಕ್ಕೊತಾ ಇದ್ದೀನಿ. ಕರಿಬೇವಿನ ಸೊಪ್ಪು ಅಷ್ಟೇ, ಅದ್ರ ಫ್ಲೇವರ್ ಬಿಡಬೇಕು, ಆ ಥರ ನಾವು ಫ್ರೈ ಮಾಡ್ಕೊತಾ ಇದ್ದೀನಿ. ಜಸ್ಟ್ ಒಂದು ಮಿಕ್ಸ್ ಮಾಡಿದ್ರೆ ಸಾಕು. ಇದಕ್ಕೆ ನಾನು ದ್ರಾಕ್ಷಿ ಮತ್ತು ಗೋಡಂಬಿನೂ ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದರೆ ಗೋಡಂಬಿ ಇನ್ನೂ ಜಾಸ್ತಿನೂ ಹಾಕ್ಕೊಳ್ಬೋದು, ಕಡಿಮೆನೂ ಹಾಕ್ಕೊಳ್ಬೋದು. ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ದ್ರಾಕ್ಷಿ ಗೋಡಂಬಿ ಇದ್ದರೆ ತಿನ್ನುವಾಗ ತುಂಬಾ ರುಚಿಯಾಗಿರುತ್ತೆ. ಸೊ ದ್ರಾಕ್ಷಿ ಮತ್ತು ಗೋಡಂಬಿನೂ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಹಾಕೋದಕ್ಕೂ ಮುಂಚೆನೇ ದ್ರಾಕ್ಷಿ ಗೋಡಂಬಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಅಷ್ಟು ಚೆನ್ನಾಗಿರೋದಿಲ್ಲ. ನೀರು ಬಿಟ್ಟಾಗ ಗೋಡಂಬಿ ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿರೋದಿಲ್ಲ, ಫ್ರೈ ಆಗೋದಿಲ್ಲ. ಸೊ ಹಸಿರುಮೆಣ್ಸಿನ್ಕಾಯಿನೂ ಹಾಕ್ಕೊಂಡು ಅದ್ರ ಖಾರ ಬಿಡೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ನಾನು ಕ್ಯಾರೆಟ್ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ಥರ ಫ್ರೈ ಮಾಡ್ಕೊಳ್ಬೇಕಾದ್ರೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ, ಇಲ್ಲಾಂದರೆ ಅಷ್ಟು ಚೆನ್ನಾಗಿರೋದಿಲ್ಲ. ಸೊ ಹಾಗೆ ನಾನಿಲ್ಲಿ ಒಂದು ಮೂರು ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿನ ಮುರಿದೇನು ಹಾಕ್ಕೊಳ್ಳೋದಕ್ಕೆ ಹೋಗ್ಬಿಡಿ, ಹಾಗೆ ಹಾಕ್ಕೊಳ್ಳಿ. ಸೊ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಮೊಸರನ್ನಕ್ಕೆ ಅನ್ನಕ್ಕೆ ಉಪ್ಪು ಹಾಕ್ಕೊಂಡಿರ್ತೀವಲ್ವ, ಈ ಒಗ್ಗರಣೆಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ತಿನ್ನುವಾಗ ಈರುಳ್ಳಿಲೆಲ್ಲ ಉಪ್ಪು ಚೆನ್ನಾಗಿ ಸಿಗುತ್ತೆ ಅಂತೇಳಿ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಇವಾಗ ನೋಡಿ ಏನು ರೆಡಿ ಮಾಡ್ಕೊಂಡಿದ್ವಲ್ಲ ಒಗ್ಗರಣೆ, ಅದನ್ನು ಈ ಅನ್ನಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಈ ಥರ ಚೆನ್ನಾಗಿ ನೋಡಿ ಹೊಂದ್ಕೊಳ್ಬೇಕು ಎಲ್ಲನೂ. ನಾವಿಲ್ಲಿ ಒಗ್ಗರಣೆ ಏನು ಹಾಕ್ಕೊಂಡಿದ್ದೀವಿ, ಒಗ್ಗರಣೆ ಮತ್ತು ಅನ್ನ ಎರಡು ಚೆನ್ನಾಗಿ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೊತಿದ್ದೀನಿ, ಏಕೆಂದರೆ ನಮ್ಮ ಮನೇಲಂತೂ ಎಲ್ರಿಗೂ ಈ ಥರ ಮೊಸರನ್ನ ಕಂಡ್ರೆ ತುಂಬಾ ಇಷ್ಟ. ಸೊ ಹಾಗಾಗಿ ಜಾಸ್ತಿ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಕಾದರೆ ಕಡಿಮೆ ಮಾಡ್ಕೊಳ್ಬೋದು. ನಿಮ್ಮ ಮನೇಲಿ ಎಷ್ಟು ಜನ ಇರ್ತೀರಾ ಅಷ್ಟು ಜನ ನೋಡಿಕೊಂಡು ನೀವು ಪ್ರಿಪೇರ್ ಮಾಡ್ಕೊಳ್ಳಿ. ಇದಾದಮೇಲೆ ನಾನು ಮೊಸರನ್ನ ಹಾಕ್ಕೊತಾ ಇದ್ದೀನಿ. ಅರ್ಧ ಲೀಟ್ರ್ ಮೊಸರನ್ನ ಹಾಕ್ಕೊತಾ ಇದ್ದೀನಿ. ಸೊ ಮೊಸರನ್ನ ಹಾಕ್ಕೊಂಡು ಮತ್ತೆ ಒಂದು ಸರಿ ಎಲ್ಲನೂ ಮಿಕ್ಸ್ ಮಾಡಬೇಕು. ನಿಮಗೆ ಗೊತ್ತಿರೋ ಹಾಗೆ ಮೊಸರನ್ನ ಎಷ್ಟು ಸಾಫ್ಟಾಗಿರುತ್ತಲ್ವ, ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಏನು ಪ್ರಾಬ್ಲಮ್ ಇಲ್ಲ. ನೀವು ಮಾಮೂಲಿ ಸೋನಾ ಮಸೂರಿ ಅಕ್ಕಿನಲ್ಲಾದರೂ ಮಾಡ್ಕೊಳ್ಳಿ, ಇಲ್ಲಾಂದರೆ ನಾರ್ಮಲ್ ಅಕ್ಕಿ ಬರುತ್ತಲ್ವ, ಅಂದರೆ ರೇಷನ್ ಅಕ್ಕಿ ಸೊಸೈಟಿಲೆಲ್ಲ ಕೊಡ್ತಾರಲ್ವ, ಆ ಅಕ್ಕಿಲಾದರೂ ಮಾಡ್ಕೊಳ್ಳಿ. ಸೊ ನನ್ನ ಪ್ರಕಾರ ಮಾಮೂಲಿ ನಾರ್ಮಲಾಗಿ ಬರುತ್ತಲ್ವ ಅಕ್ಕಿ, ಅದ್ರಲ್ಲಿ ಮಾಡ್ಕೊಂಡ್ರೇ ಬೆಟರು. ನಾನು ಇವಾಗ ಅದರಲ್ಲೇ ಮಾಡ್ಕೊತಾ ಇದ್ದೀನಿ ರೇಷನ್ ಅಕ್ಕಿಲಿ, ತುಂಬಾ ಚೆನ್ನಾಗಿ ಬರುತ್ತೆ. ನಾವಿಲ್ಲಿ ಸೋನಾ ಮಸೂರಿ ಅಕ್ಕಿಲಿ ಮಾಡ್ಕೊಳ್ಳೋದಕ್ಕೆ ಹೋದರೆ ಸ್ವಲ್ಪ ಉದುರುದ್ರಾಗ ಆಗ್ಬಿಡುತ್ತೆ, ಅಷ್ಟು ಮೆತ್ತವಾಗಿ ಸಿಗೋದೇ ಇಲ್ಲ. ಸೊ ಇದನ್ನೆಲ್ಲ ಚೆನ್ನಾಗಿ ಮೊಸರು ನೀರು ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿದ್ದಾದಮೇಲೆ ಸ್ವಲ್ಪ ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ನೀವು ಟೇಸ್ಟ್ ಮಾಡಿ ನೋಡಿ, ಉಪ್ಪು ಕಡಿಮೆ ಅನಿಸಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಕ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನನಗೆ ಸ್ವಲ್ಪ ಉಪ್ಪು ಕಡಿಮೆ ಅನಿಸ್ತು, ಅಂದರೆ ನಾವೀಗ ಮೊಸರು ಮತ್ತು ನೀರು ಎಲ್ಲ ಮಿಕ್ಸ್ ಮಾಡಿದ್ವಲ್ಲ, ಸ್ವಲ್ಪ ಉಪ್ಪು ಕಡಿಮೆ ಅನಿಸ್ತು, ಅದಕ್ಕೋಸ್ಕರ ಉಪ್ಪನ್ನ ಹಾಕ್ಕೊಂಡೆ. ಇದಾದಮೇಲೆ ನಾನು ದಾಳಿಂಬೆ ಹಣ್ಣು ಮತ್ತು ದ್ರಾಕ್ಷಿ ಹಣ್ಣಿತ್ತು, ಸೊ ಅದನ್ನು ಹಾಕ್ಕೊತಾ ಇದ್ದೀನಿ. ಇದನ್ನು ಹಾಕ್ಕೊಳ್ಳೋದ್ರಿಂದನೇ ತುಂಬ ರುಚಿ, ತಿನ್ನುವಾಗ ಬಾಯಿಗೆ ಗೋಡಂಬಿ, ದ್ರಾಕ್ಷಿ ಮತ್ತು ಈ ಥರ ದಾಳಿಂಬೆ ಹಣ್ಣು, ಸೆಂಟ್ರಲ್ಲಿ ಏನಾರು ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಸಿಕ್ಬಿಟ್ಟ ಅಂದರೆ ಸಖತ್ತಾಗಿರ್ತದೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ಬೇಸಿಗೆಲಂತೂ ಇದು ತುಂಬಾ ತಂಪು ಅಂತಲೇ ಹೇಳ್ಬೋದು ಮೊಸರನ್ನ. ಹಾಗೆ ಮೊಸರನ್ನ ತಿನ್ನೋದಕ್ಕಿಂತ ಮಕ್ಕಳೆಲ್ಲ ಮನೇಲಿರ್ತಾರೆ, ಬೇಸಿಗೆ ರಜದಲ್ಲಿರ್ತಾರೆ, ಈ ಥರ ಮಾಡಿ ಕೊಡಿ, ತುಂಬ ರುಚಿಯಾಗಿರುತ್ತೆ. ಅಮ್ಮ ಇನ್ನೂ ಒಂದು ತಾಕಮ್ಮ ಅಂತ ಕೇಳ್ತಾರೆ ಮಕ್ಕಳು, ಅಷ್ಟು ಚೆನ್ನಾಗಿರುತ್ತೆ. ನಮ್ಮ ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡ್ಕೊಂಡು ತಿಂದರು. ಏನಿಲ್ಲ, ಅದು ಸ್ವಲ್ಪ ಅನ್ನನ ಸಾಫ್ಟಾಗಿ ಬೇಯಿಸ್ಕೊಂಡು ಸ್ವಲ್ಪ ಇದೆಲ್ಲ ಹಾಕಿದ್ದಾದಮೇಲೆ ಸ್ಮ್ಯಾಶ್ ಮಾಡಿಕೊಂಡ್ರೆ ಮುಗೀತು. ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಸಾಕು ರೀ, ಇಷ್ಟು ಚೆನ್ನಾಗಿ ಸಾಫ್ಟಾಗಿ ತೆಳುವಾಗಿ ಮೊಸರನ್ನ ಬರುತ್ತೆ. ಇದ್ರ ಜೊತೆಗೆ ಉಪ್ಪಿನಕಾಯಿ ಅಂತೂ ಸಿಕ್ಕಾಪಟ್ಟೆ ಸಖತ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಉಪ್ಪಿನಕಾಯಿ ನೆಂಚ್ಕೊಂಡು ಮೊಸರನ್ನ ತಿಂತಿದ್ರೆ ಆಹಾ, ಅದ್ರ ಮುಂದೆ ಯಾವುದು ಬೇಡ, ಚಿಕನು ಮಟನು ಏನು ಮಾಡ್ಕೊಳ್ಳೋದಕ್ಕಾಗಲ್ಲ. ನನಗಂತೂ ಮೊಸರನ್ನ ಅಂದರೆ ಸಿಕ್ಕಾಪಟ್ಟೆ ಫೇವ್ರೇಟು. ಸೊ ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಒಂದ್ಸರಿ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಇನ್ನು ಲಕ್ಷ್ಯಗೆ ಸ್ವಲ್ಪ ಹೊತ್ತು ಓದಿಸ್ತೀನಿ ಸಂಜೆ ಟೈಮಲ್ಲಿ. ಸೊ ಅವ್ನು ಓದ್ಕೊತಾ ಇದ್ದ ಅಷ್ಟೊತ್ತಿಗೆ ನನಗೊಂದು ಮೆಸೇಜ್ ಬಂತು. ಏನಪ್ಪ ಅಂದರೆ ನೆಕ್ಸ್ಟ್ ವೀಕಿಂದನೇ ಲಕ್ಷ್ಯಗೆ ಸ್ಕೂಲ್ ಸ್ಟಾರ್ಟ್ ಆಯಿತು. ದೇವರೇ, ನನ್ನ ಪ್ರಾರ್ಥನೆ ನಿನಗೆ ಬೇಗ ತಲುಪ್ತಪ್ಪ ಅಂತ ಹೇಳಿ ಇದೇ ಖುಷೀಲಿ ಒಂದು pizza party ಮಾಡಿಬಿಡೋಣ ಅಂತ ಹೇಳಿ ಪಿಜ್ಜಾನ ತರೋದಕ್ಕೆ ಹೇಳಿದ್ದೆ ಮೋಹನ್ ಅವ್ರಿಗೆ. ಅವ್ರ ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗಿ ಪಿಜ್ಜಾನ ತಂದರು. ಸೊ ನಾವೇನು ಪಿಜ್ಜಾನ ಯಾವಾಗಲೂ ತಿಂತಾ ಇರೋದಿಲ್ಲ, ಯಾವಾಗಲಾದರೂ ರೇರ್, ಅಂದರೆ ಒಂದು ಆರು ತಿಂಗ್ಳಿಗೊಂದ್ಸರಿ, ಐದು ತಿಂಗಳು ಈ ಥರನೇ ನಾವು ತಿನ್ನೋದು. ಮಂತ್ಲಿ ಮಂತ್ಲಿ ತಿಂತೀವಿ, ವಾರ ವಾರ ತಿಂತೀವಿ, ಹದಿನೈದು ದಿನಕ್ಕೊಂದ್ಸಲಿ ತಿಂತೀವಿ, ಏನಿಲ್ಲ. ನಾವು ಇದೇ ಥರನೇ ಆರು ತಿಂಗ್ಳಿಗೋ ಮೂರು ತಿಂಗ್ಳಿಗೋ ತಂದು ಪಿಜ್ಜಾನ ತಿಂತೀವಿ. ಅಂದರೆ ಹೆಲ್ತ್ಗೆ ಅಷ್ಟು ಒಳ್ಳೇದಲ್ಲ ಅಂತ ಅಂದಮೇಲೆ ತಿನ್ನೋದಷ್ಟು ಒಳ್ಳೇದಲ್ಲ ಅಂತ ನನ್ನ ಪ್ರಕಾರ. ಸೊ ಹಾಗಾಗಿ ಏನಾದರೂ ಈ ಥರ ಖುಷಿಯಾದಾಗ, ಜಾಸ್ತಿ ದಿನ ಆಯಿತು ಮಕ್ಳಿಗೆ ಏನಾದರೂ ಈ ಥರ ಕೊಡಿಸ್ಬೇಕು ಅಂದಾಗ ಮಾತ್ರನೇ ಕೊಡಿಸ್ತೀನಿ. ಸೊ ಯಾವಾಗಲೂ ಕೊಡಿಸ್ತಿದ್ರೆ ಇದ್ರ ಮೇಲೆ ಜಾಸ್ತಿ ಇಂಟ್ರೆಸ್ಟ್ ಇರಲ್ಲ. ನೋಡಿ ಇವಾಗ ತಂದಿದ್ದಕ್ಕೆ ಇಬ್ರಿಗೂ ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು, ಲಕ್ಷ್ಯಗೆ ಮತ್ತು ಕಿಶನ್ಗೆ. ಕಿಶನ್ಗೇನು ಅಷ್ಟು ಗೊತ್ತಾಗೋದಿಲ್ಲ, ಅವ್ನು ಏನೇ ತಿಂಡಿ ಮಾಡಿದ್ರು ಏನೇ ತಿಂಡಿ ತಂದುಕೊಟ್ರು ಇಷ್ಟೇ ಎಕ್ಸೈಟ್ ಆಗಿರ್ತಾನೆ. ಸೊ ಇವತ್ತಂತೂ ಇನ್ನೂ ಎಕ್ಸೈಟೆಡ್ ಆಗಿದ್ದ. ಸೊ ಇನ್ನು ಲಕ್ಷ್ಯಗೆ ಪಿಜ್ಜಾ ಅಂದರೆ ತುಂಬ ಇಷ್ಟ ಅಲ್ವಾ, ಸೊ ಅವನಿಗೆ ಫಸ್ಟ್ ಕೊಡೋಣ ಅಂತೇಳಿ ಕೊಟ್ವಿ. ಅವನಂತೂ ಆಹಾ ತೃಪ್ತಿ ಆಯಿತು ಅನ್ನೋ ಥರನೇ ಇತ್ತು ಅವನ ಫೇಸಲ್ಲಿ ರಿಯಾಕ್ಷನು, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತಲೂ ಹೇಳ್ದ.
ಇನ್ನು ಈ ನಮ್ಮ ಚೋಟ ಮರಿಗೆ ಅದನ್ನು ಹೆಂಗೆ ತಿನ್ನಬೇಕು ಅಂತಲೇ ಗೊತ್ತಾಯ್ತಿಲ್ಲ. ಅದನ್ನು ಹುಡುಕ್ತಾ ಇದ್ದೀನಿ, ಎಲ್ಲಿ ಎತ್ಕೊಳ್ಳೋದು, ಎಲ್ಲಿ ತಿನ್ನೋದು ಏನು ಗೊತ್ತಾಯ್ತಿಲ್ಲ. ಅದನ್ನೇ ನೋಡ್ತಿದ್ದ. ಸೊ ಅವ್ನು ನೋಡ್ತಿರೋದು ನನ್ನ ಕೈಲಿ ನೋಡೋಕ್ಕಾಗ್ತಿರ್ಲಿಲ್ಲ ಅಂತೇಳಿ ನಾನೇ ತಿನ್ನಿಸ್ದೆ. ಅವ್ನಿಗೊಂಚೂರು ಬಾಯಿಗೆ ಹೋಗೋದೇ ತಡ ಸೂಪರ್ ಅಂತ ಹೇಳ್ಬಿಡ್ತಾನೆ. ಸೊ ಎಲ್ಲರೂ ಹೇಳ್ತಿರ್ತಾರೆ, ನಿನ್ನ ಅಮ್ಮ ನಿನ್ಗೆ ನೀರು ಕೊಟ್ಟರು ಸೂಪರ್ ಅಂತ ಹೇಳ್ತೀಯ ಕಣೋ ಅಂತ. ಅವ್ನಿಗೇನೋ ಒಂಥರ ಹೊಸಾದು ಟೇಸ್ಟ್ ಅಂತ ಅನಿಸ್ತಿತ್ತೇನೋ, ಒಂಥರ ಮಾಡ್ಕೊತಿದ್ದ ಮುಖನ. ಅದಾದಮೇಲೆ ಸ್ವಲ್ಪ ನಾಲಿಗೆಗೆ ಟೇಸ್ಟ್ ಹಿಡ್ದಿದ್ದಾದಮೇಲೆ ಅವನೇ ಬಾಯಿಗಿಟ್ಕೊಂಡ. ತಿನ್ನೋ ಅರ್ಜೆಂಟಲ್ಲಿ ಕೈ ಬೇರೆ ಕಚ್ಕೊಂಡ್ಬಿಟ್ಟ, ಅದನ್ನು ತೋರಿಸ್ತಾ ಇದ್ದ ಕೈ ಕಚ್ಕೊಂಡಿರೋದನ್ನ. ಇನ್ನು ಬರ್ಗರ್ ಬೇರೆ ತಂದಿದ್ರು. ಸೊ ಪಿಜ್ಜಾ ತಿಂದೇನೆ ಅರ್ಧ ಹೊಟ್ಟೆ ತುಂಬಿತ್ತು, ಇನ್ನು ಬರ್ಗರ್ ಬೇರೆ ತಂದಿದ್ರಲ್ವ, ಅಪರೂಪಕ್ಕಲ್ವಾ, ಒಂದು ಸ್ವಲ್ಪ ತಿನ್ಕೊಳ್ಳಿ, ಊಟ ಕಡಿಮೆ ಮಾಡಿದ್ರು ಪರವಾಗಿಲ್ಲ ಅಂತ ನನ್ನ ಹಸ್ಬೆಂಡ್ ಹೇಳಿದ್ರು. ಸೊ ಎಲ್ಲರೂ ಎರಡು ಬರ್ಗರಲ್ಲಿ ಶೇರ್ ಮಾಡಿಕೊಂಡು ತಿಂದ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.